Bihar ರಾಜಕೀಯದಲ್ಲಿ ಹೊಸ ಕ್ರಾಂತಿ, ಕುಟುಂಬ ರಾಜಕೀಯ ವರ್ಸಸ್ ಯುವ ಕ್ರಾಂತಿ. ಗಾಯಕಿ ಮೈಥಿಲಿ ಠಾಕೂರ್ ಬಿಜೆಪಿ ಅಭ್ಯರ್ಥಿಯಾದ ಕಥೆ.
Mythili Thakur.
Maithili नमस्ते।
हमने ये पच्चीस साल की युवा मैथिली ठाकुर को कोई राजनीतिक बैकग्राउंड के बगैर टिकट दी।
ಇವತ್ತಿನ ರಾಜಕೀಯ ಚರ್ಚೆ ಕೇವಲ ಚುನಾವಣೆ ಬಗ್ಗೆ ಅಲ್ಲ, ಬದಲಿಗೆ ಪ್ರಜಾಪ್ರಭುತ್ವದ ಆತ್ಮದ ಬಗ್ಗೆ. ಭಾರತದ ರಾಜಕೀಯದಲ್ಲಿ ಇಂದು ಎರಡು ಧ್ರುವಗಳು ಸ್ಪಷ್ಟವಾಗಿ ಕಾಣ್ತಾ ಇದೆ. ಒಂದು, ತಮ್ಮ ಮಕ್ಕಳ ಮತ್ತು ಕುಟುಂಬದ ಹಿತಾಸಕ್ತಿಯನ್ನ ಕಾಪಾಡುವ ರಾಜಕೀಯ. ಇನ್ನೊಂದು, ಪ್ರತಿಭೆ ಮತ್ತು ಸಾಮಾನ್ಯ ಜನರಿಗೆ ಅವಕಾಶ ನೀಡುವ ಮೆರಿಟೋಕ್ರಸಿ ರಾಜಕೀಯ. ಮತ್ತು ಈ ವ್ಯತ್ಯಾಸಕ್ಕೆ ಬಿಹಾರದ ಒಂದು ಕ್ಷೇತ್ರವೇ ಸಾಕ್ಷಿ. ಅದು ಬಿಹಾರದ ದರ್ಭಂಗ ಜಿಲ್ಲೆಯ ಅಲಿನಗರ್ ವಿಧಾನಸಭಾ ಕ್ಷೇತ್ರ.
मोदी जी ने कहा है एक लाख युवाओं को भारतीय जनता पार्टी पंच, सरपंच, तहसील पंचायत, जिला पंचायत, विधायक और सांसद का टिकट देकर पहली बार चुनाव लड़ाई। अभी अभी कल ये लालू जी ने कोई प्रभारी बनाया, मैं तो नाम भूल गया उनका, वो पूछते किसको टिकट दिया, पहले बार किसको टिकट दिया। मैं बता देता हूं, मैथिली जी आप आगे आइए। हमने ये पच्चीस साल की युवा मैथिली ठाकुर को कोई राजनीतिक बैकग्राउंड के बगैर टिकट।
ಮೈಥಿಲಿ ಠಾಕೂರ್ ಈ ಹೆಸರು ಇತ್ತೀಚೆಗೆ ಬಿಹಾರದ ರಾಜಕೀಯದಲ್ಲಿ ಹೊಸ ಸಂಚಲನವನ್ನ ಮೂಡಿಸಿದೆ. ಬಿಹಾರದ ಮಧುಬನಿ ಜಿಲ್ಲೆಯ ಬೆನಿಪಟ್ಟಿಯಲ್ಲಿ ಜನಿಸಿದ ಮೈಥಿಲಿಗೆ ಯಾವ ರಾಜಕೀಯ ಹಿನ್ನೆಲೆಯೂ ಇಲ್ಲ. ತಂದೆ ರಮೇಶ್ ಠಾಕೂರ್ ಅವರು ಸಂಗೀತ ಶಿಕ್ಷಕರು. ಮಗಳಿಗೆ ಶಾಸ್ತ್ರೀಯ ಸಂಗೀತ ಮತ್ತು ಜಾನಪದ ಗೀತೆಗಳಲ್ಲಿ ತರಬೇತಿಯನ್ನ ನೀಡಿದ್ದಾರೆ. ಉತ್ತಮ ಅವಕಾಶಗಳನ್ನ ಅರಸಿ ಈ ಕುಟುಂಬ ದೆಹಲಿಗೆ ಸ್ಥಳಾಂತರಗೊಂಡಿತು. ಮೈಥಿಲಿಯ ವೃತ್ತಿ ಜೀವನದಲ್ಲಿ ಅವರ ಇಬ್ಬರು ಸಹೋದರರಾದ ತಬಲಾವಾದಕ ರಿಷವ್ ಮತ್ತು ತಾಳವಾದ್ಯ ನುಡಿಸುವ ಅಯಾಚಿ ಪ್ರಮುಖ ಪಾತ್ರ ವಹಿಸುತ್ತಾರೆ. ಮೈಥಿಲಿ ಹಿಂದಿ ಮತ್ತು ಭೋಜ್ಪುರಿ ಸೇರಿದಂತೆ ಹಲವು ಭಾಷೆಗಳಲ್ಲಿ ಭಕ್ತಿಗೀತೆಗಳು ಮತ್ತು ಸಾಂಸ್ಕೃತಿಕ ಗೀತೆಗಳನ್ನು ಹಾಡಿ ಸಾಮಾಜಿಕ ಮಾಧ್ಯಮಗಳಲ್ಲಿ ಅಪಾರ ಜನಪ್ರಿಯತೆ ಗಳಿಸಿದ್ದಾರೆ.
भरी भरी अंजूरी में निधिवन में राधा सेवा में राधा रानी है। दुल्हन धीरे धीरे चलियो ससुर गली।
ಇಪ್ಪತ್ತೈದು ವರ್ಷದ ಮೈಥಿಲಿ ಠಾಕೂರ್ ರಾಜಕೀಯಕ್ಕೆ ಬರುವ ಮುನ್ನವೇ ಚುನಾವಣಾ ಆಯೋಗ ಹಾಗೂ ಬಿಹಾರದ ಖಾದಿ ಪ್ರವಾಸೋದ್ಯಮ ರಾಯಭಾರಿಯಾಗಿದ್ದಳು. ಅಲ್ಲದೆ ಕಳೆದ ವರ್ಷ ನಡೆದ ನ್ಯಾಷನಲ್ ಕ್ರಿಯೇಟರ್ಸ್ ಅವಾರ್ಡ್ ಸಮಾರಂಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರೇ ಸ್ವತಃ ಈಕೆಗೆ ವರ್ಷದ ಸಾಂಸ್ಕೃತಿಕ ರಾಯಭಾರಿ ಎಂಬ ಅತ್ಯುನ್ನತ ಪ್ರಶಸ್ತಿಯನ್ನ ನೀಡಿ ಗೌರವಿಸಿದ್ರು.
और संगीत की क्या ताकत होती है, कोई भाषा उसको मालूम नहीं है जर्मनी के सिवाय, लेकिन अद्भुत प्रभाव पैदा करती है। आपको भी वो परमात्मा ने कृपा दी है, आपने साधना भी की है। मेरी तरफ से बहुत बहुत शुभकामनाएं।
बहुत बहुत शुक्रिया। क्या मैं आपके साथ एक
तस्वीर लेनी है कैसे? अच्छा, सेल्फी के बिना नहीं चलता है।
आज मैं आपसे मिली, मुझे बहुत खुशी हुई है। बहुत बहुत शुक्रिया।
ಅಷ್ಟೇ ಅಲ್ಲ, ಅಯೋಧ್ಯೆ ಶ್ರೀರಾಮ ಮಂದಿರ ಉದ್ಘಾಟನೆಯ ಸಮಯದಲ್ಲಿ ಶಬರಿಯ ಬಗ್ಗೆ ಮೈಥಿಲಿ ಹಾಡಿದ ಭಕ್ತಿಯ ಹಾಡನ್ನ ಮೋದಿಜಿಯವರು ತಮ್ಮ ಟ್ವಿಟರ್ನಲ್ಲಿ ಹಂಚಿಕೊಂಡು ಆಕೆಯನ್ನ ಮೆಚ್ಚಿಕೊಂಡಿದ್ರು. ಇದರಿಂದ ಮೈಥಿಲಿಯವರು ನರೇಂದ್ರ ಮೋದಿಯವರ ದೂರದೃಷ್ಟಿ ಮತ್ತು ಸೇವಾ ಮನೋಭಾವಕ್ಕೆ ಮಾರು ಹೋಗಿ ಅವರ ಆದರ್ಶ ಶಿಷ್ಯೆಯಾಗಿದ್ದಾಳೆ.
शबरी सवारे रास्ता आएंगे राम जी।
ಇನ್ನು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ತಮ್ಮ ಪ್ರಚಾರದಲ್ಲಿ ಮೈಥಿಲಿಗೆ ಟಿಕೆಟ್ ನೀಡಿರುವುದನ್ನು ಕುಟುಂಬ ರಾಜಕಾರಣದ ವಿರುದ್ಧದ ಬಿಜೆಪಿಯ ಹೋರಾಟ ಎಂದು ಬಣ್ಣಿಸಿದ್ದಾರೆ. ಮೈಥಿಲಿ ಉಮೇದುವಾರಿಕೆ ಕೇವಲ ಅಭ್ಯರ್ಥಿಯ ಆಯ್ಕೆಯಲ್ಲ, ಬದಲಿಗೆ ಪರಿವಾರ ರಾಜಕೀಯದ ವಿರುದ್ಧ ಯುವ ಶಕ್ತಿ ಮತ್ತು ಸಾಮರ್ಥ್ಯದ ರಾಜಕೀಯಕ್ಕೆ ಬಿಜೆಪಿ ನೀಡಿದ ಸ್ಪಷ್ಟ ಸಂದೇಶವಾಗಿದೆ.
मैथिली जी आप आगे आइए। हमने ये पच्चीस साल की युवा मैथिली ठाकुर को कोई राजनीतिक बैकग्राउंड के बगैर टिकट दिया। मुझे बताओ भाई, आरजेडी में ऐसा हो सकता है? बैठिए, आरजेडी में ऐसा हो सकता है क्या?
ಕೇವಲ ಕುಟುಂಬದ ಹೆಸರಿನಲ್ಲಿ ಬದುಕು ನಡೆಸುವ ಹಳೆಯ ಶೈಲಿಯ ರಾಜಕಾರಣಕ್ಕೆ ಪ್ರಧಾನಿ ಮೋದಿಯವರು ಈ ಮೂಲಕ ಯುವ ಶಕ್ತಿ ಮತ್ತು ಸಾಂಸ್ಕೃತಿಕ ಹಿರಿಮೆಯ ಹೊಸ ಆಯಾಮವನ್ನ ನೀಡಿದ್ದಾರೆ. ಮೈಥಿಲಿ ಅವರ ದೃಷ್ಟಿ ಕೇವಲ ಅಧಿಕಾರದ ಮೇಲೆ ಇಲ್ಲ. ಅವರು ಮುಖ್ಯವಾಗಿ ಒತ್ತಿ ಹೇಳ್ತಾ ಇರೋದು ಹೆಣ್ಣು ಮಕ್ಕಳ ಶಿಕ್ಷಣ, ನಿರುದ್ಯೋಗಿ ಯುವಕರಿಗೆ ಉದ್ಯೋಗ ಮತ್ತು ಮಿಥಿಲಾ ಕಲೆಯ ರಕ್ಷಣೆ.
हम अहाँ सबके बेटी के रूप में अहाँके सेवा करे लेल आयल छी। जेना प्रधानमंत्री जी लाल किला से आह्वान केने छलखिन हैं कि एक लाख युवा जिनकर पॉलिटिक्स राजनीति से कोनो लेन देन नहीं छलैया, हुनका एक लाख युवाओं के ओ भारत के राजनीति से जोड़थिन और ई शुरुआत ओ हमरा से केलखिन। ये हमरा लेल बहुत सौभाग्य के बात। बहुत बहुत नीक लागैया जे अपन मिथिला के धरती पर आबि कऽ अहाँ सबके एकटा बेटी जेना सेवा करऽ के हमर सौभाग्य भेटल।
Alinagar ಕ್ಷೇತ್ರ ಈ ಮೂಲಕ ದೀರ್ಘಕಾಲದಿಂದ ನೆಲೆ ಕಂಡಿರುವ ರಾಜಕೀಯ ಕುಟುಂಬಗಳನ್ನ ಸಾಮಾನ್ಯ ಜನರ ಹೊಸ ಪ್ರತಿಭೆಯು ಬದಲಾಯಿಸಬಹುದೇ ಅನ್ನೋದನ್ನ ನಿರ್ಧರಿಸುವ ಅಖಾಡವಾಗಿದೆ. ಇದು ಕುಟುಂಬ ರಾಜಕಾರಣಕ್ಕೆ ಸವಾಲು ಮತ್ತು ಪ್ರತಿಭಾ ರಾಜಕಾರಣವೆಂಬ ಬದಲಾವಣೆಯ ಯುದ್ಧಭೂಮಿ.
सबका साथ, सबका विकास, सबका विश्वास, सबका प्रयास, आज पूरा भारत उस संकल्प को जी रहा है।